ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರೈತರು, ಬಡವರು, ವ್ಯಾಪಾರಿಗಳ ಆರ್ಥಿಕ ಸಬಲೀಕರಣಕ್ಕೆ ಬ್ಯಾಂಕುಗಳು ಸಹಕಾರ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಹಂಡೆ ವಜೀರ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಶಂಕರಗೌಡ ರಾಯಗೊಂಡ್ ಹೇಳಿದರು.
ನಾಗನಗೌಡರು ಯಾರೇ ಇದ್ದರೂ ಕೂಡ ಅವರು ಈ ಬ್ಯಾಂಕನ್ನು ಬೆಳೆಸ್ತಾ ಬಂದರು. ಹಾಗೆ ಮುಂದೆ ನಾಗರಾಜ್ ಇಲ್ಲೂರವರಾಗಲಿ, ಎಲ್ಲರೂ ಚಂದ್ರ ಶಿವಜಿಯವರಾಗಲಿ, ಎಲ್ಲ ಈ ಊರಿನ ಹಿರಿಯರು ಕೂಡಿಕೆ ಬ್ಯಾಂಕನ್ನು ಬೆಳೆಸ್ತಾ ಬೆಳೆಸ್ತಾ ಬಂದರು. ಅದರಲ್ಲಿ ನಮ್ಮ ತಂದೆಯವರು ಕೂಡ ಇದ್ದರು. ನಮ್ಮ ರಗಡ್ ಮಂದಿ ಹಿರಿಯರ ಶ್ರಮದಿಂದ ಈ ಬ್ಯಾಂಕು ಬೆಳೀತಾ ಬಂದಿದೆ. ಹಾಗೂ ಈ ಬ್ಯಾಂಕಿನ ಎಲ್ಲ ಹಿಂದಿನ ವ್ಯವಸ್ಥಾಪಕರಾಗಲಿ, ಮುಂದಿನ ವ್ಯವಸ್ಥಾಪಕರಾಗಲಿ, ಎಲ್ಲರೂ ಬ್ಯಾಂಕನ್ನು ಅಭಿವೃದ್ಧಿ ಪಡಿಸುವಂಥ ಅವ್ರದ್ದು ಸಹಕಾರ ಭಾಳ ಮುಖ್ಯ. ಸಿಬ್ಬಂದಿ ವರ್ಗ ಮತ್ತು ಈ ಪ್ರಧಾನ ವ್ಯವಸ್ಥಾಪಕರಾಗಲಿ, ಅಸಿಸ್ಟೆಂಟ್ ಮ್ಯಾನೇಜರ್ ಅವರಾಗಲಿ, ಯಾರ್ಯಾರು ಎಲ್ಲರೂ ಸಹಕಾರ ಕೊಟ್ಟದಕ್ಕೆ ಈ ಬ್ಯಾಂಕ್ ಇವತ್ತಿನ ಮಟ್ಟಿಗೆ ಈ ನಮೂನಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಹಿಂದಿದ್ದ ಎಲ್ಲ ವ್ಯವಸ್ಥಾಪಕರು ಈ ಮುಂದೆ ಪದೋನ್ನತಿ ಹೊಂದಿದಂಥ ಇವರು ಕೂಡ ಈ ಬ್ಯಾಂಕಿನ ಜವಾಬ್ದಾರಿಯನ್ನು ಇಬ್ಬರಿಗೂ ನಾನು ಜವಾಬ್ದಾರಿಯನ್ನು ಕಳಕಳಿಯಿಂದ ಮುನ್ನಡೆಸ್ಕೊಂಡು ಹೋಗೋದು ನಮ್ಮಲ್ಲಿಂದ ಅವರಲ್ಲಿ ಪ್ರಾರ್ಥನೆ.
ಪಟ್ಟಣದ ಪ್ರತಿಷ್ಠಿತ the Karnataka cooperative ಬ್ಯಾಂಕ್ನ ನೂತನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ, ವ್ಯವಸ್ಥಾಪಕಿಯಾಗಿ ನೇಮಕವಾದ ಸುಮಾ ನಾಡಗೌಡ ಅವರನ್ನ ಕರ್ನಾಟಕ ರಾಜ್ಯ ಹಂಡೇವಜೀರ ಕ್ಷೇಮಾಭಿವೃದ್ಧಿ ಸಮಾಜ ಹಾಗೂ ಶಂಕರಗೌಡ ರಾಯಗೊಂಡ್ ಅಭಿಮಾನಿ ಬಳಗದಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬ್ಯಾಂಕಿನ ಏಳಿಗೆಗೆ ಶ್ರಮಿಸಿದವರಲ್ಲಿ ಓಸ್ವಾಲ್, ನಾವದಗಿ, ಪಾಟೀಲ್ ಕುಟುಂಬಗಳ ಜೊತೆಗೆ ತಮ್ಮ ತಂದೆ ರಾಯಗೊಂಡ ಅವರು ಸಹಾಯಕರಾಗಿದ್ದರು ಎಂದು ನೆನಪಿಸಿಕೊಂಡರು. ನಿವೃತ್ತ ಶಿಕ್ಷಕ ಆರ್ಬಿ ಮ್ಯಾಗೇರಿ ಮಾತನಾಡಿ, ಬ್ಯಾಂಕಿನ ಏಳಿಗೆಗೆ ನೂತನವಾಗಿ ಸಿಬ್ಬಂದಿ ವರ್ಗದ ಚುಕ್ಕಾಣಿ ಹಿಡಿದಿರುವ ಬಿದರಕುಂದಿ ಹಾಗೂ ನಾಡಗೌಡರು ಪ್ರಾಮಾಣಿಕವಾಗಿ ಜನರಿಗೆ ಸೇವೆ ಒದಗಿಸಲಿ ಎಂದು ಹೇಳಿದರು.
ಬ್ಯಾಂಕಿಂಗ್ ವ್ಯವಸ್ಥೆ ಅಂತಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಆಗಲಿ ಅಥವಾ ನಗರ ಪ್ರದೇಶದಲ್ಲಿ ಆಗಲಿ, ಬಡವರ ಮತ್ತು ರೈತರ, ಚಿಕ್ಕ ವ್ಯಾಪಾರಸ್ಥರ ಬಾಳಿನ ಏಳಿಗೆಗಾಗಿ ಕೈ ಜೋಡಿಸಿ ಅವರ ಒಂದು ಭವಿಷ್ಯವನ್ನು ಉಜ್ವಲ ಮಾಡ್ತಿರ್ತಕ್ಕಂಥ ಮೂಲವಾದಂಥ ಉದ್ದೇಶ ಈ ಬ್ಯಾಂಕ್ಗಳು.
ಕೆಯುಸಿ ಬ್ಯಾಂಕ್ನ ನೂತನ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ ಮಾತನಾಡಿ, ಬ್ಯಾಂಕಿನ ಗ್ರಾಹಕರ ಆಶೋತ್ತರಗಳಿಗೆ ಸ್ಪಂದಿಸುವ ಜೊತೆಗೆ ಗ್ರಾಹಕ ಸ್ನೇಹಿ ಬ್ಯಾಂಕ್ ಆಗಿ ರೂಪಿಸುವುದಕ್ಕೆ ಶ್ರಮಿಸುವುದಾಗಿ ತಿಳಿಸಿದರು.
ಮನದಾಳದಲ್ಲಿ ಚಿರಸ್ಥಾಯಿಯಾಗಿದೆ. ನಮ್ಮ ಬ್ಯಾಂಕು ಅಂದ್ರೆ karnatakabank ಅಂತಕ್ಕಂಥದ್ದು. ಅದೇ ಒಂದು ದೃಷ್ಟಿಕೋನದಿಂದ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಪ್ರಾರಂಭವಾದಂಥ ಬ್ಯಾಂಕು ಅರವತ್ತೈದನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ. ಇದಕ್ಕೆಲ್ಲ ನಮ್ಮ ಹಿರಿಯ ಆಡಳಿತ ಮಂಡಳಿ ಸದಸ್ಯರು ಮತ್ತು ಹಿರಿಯ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಅವರ ಅತ್ಯಂತ ಪ್ರಾಮಾಣಿಕ ಶ್ರದ್ಧೆಯಿಂದ ಈ ಕಟ್ಟಿ ಬೆಳೆಸಿದ್ದಕ್ಕೆ ಇದೊಂದು ಹೆಮ್ಮರವಾಗಿ ಬೆಳೆದಿದೆ. ಈ ನೆರಳಿನಲ್ಲಿ ನಾವು ನೀವೆಲ್ಲರೂ ನಾವು ಈಗ ಏನಂದ್ರೆ ನಾವು ಇದರ ಇದೊಂದು ಸದುಪಯೋಗ ತೆಗೆದುಕೊಳ್ತಾ ಇದ್ದೀವಿ. ಈಗ ನಿನ್ನೆಯಿಂದ ನಾನು ಒಂದು ಗುರುತರ ಜವಾಬ್ದಾರಿಯನ್ನು ನಮಗೆ ವಹಿಸಿದ್ದೀರಿ. ಇದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಇನ್ನೂ ಉತ್ತರೋತ್ತರವಾಗಿ ಬ್ಯಾಂಕಿನ ಒಂದು ಯಶಸ್ಸಿಗೆ ನಮ್ಮ ಎಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಆಡಳಿತ ಮಂಡಳಿಯ ಒಂದು ಸಲಹೆ ಸೂಚನೆಯ ಆ, ಅಣತಿಯಂತೆ ಇದನ್ನು ನಾ ಒಂದು ಉತ್ತರೋತ್ತರವಾಗಿ ಬೆಳೀಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನಾನು ಎರಡು ಮಾತು.
ಕಳ ಕಳಕಳಿ ಆಯ್ತು, ಒಳ್ಳೇದೆಲ್ಲ. ನಮ್ಮ ಬ್ಯಾಂಕಿನವರು ಆಮೇಲೆ ಆಶೀರ್ವಾದ ಕೊಡೋಕೆ ತಂದಿದ್ದಾರೆ. ಎಲ್ಲರಿಗೂ ಕೂಡ ನಾನು
ಧನ್ಯವಾದ.
ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಆಮೇಲೆ ಇದೇ ಥರ ನಮ್ಮದು ಅಂತ ಅನ್ಕೊಂಡ್ರಲ್ಲ, ಇದೇ ಥರ ನಮ್ಮ ಜೊತೆಗೂ ಸರ್ ಜೊತೆಗೂ ನಮ್ದು ಅನ್ಕೊಂಡು ಬ್ಯಾಂಕ್ ಯಾವಾಗಲೂ ಈ ಸೆಂಟಿಮೆಂಟ್ ಇರಲಿ ಅನ್ಕೊಂಡು ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಬ್ಯಾಂಕಿನ ಕಾನೂನು ಸಲಹೆಗಾರರಾಗಿ ನೇಮಕವಾಗಿರುವ ವಕೀಲರಾದ ಎಂಬಿ ಪಾಟೀಲ್ ಅವರನ್ನ ಶಂಕರಗೌಡ ರಾಯಗೊಂಡ್ ಅಭಿಮಾನಿ ಬಳಗದಿಂದ ಸನ್ಮಾನಿಸಲಾಯಿತು.
ಎಂ ಬಿ ಬಿರಾದಾರ್ ವಕೀಲರನ್ನ ನಮ್ಮ ಕರ್ನಾಟಕ ಸಹಕಾರಿ ಬ್ಯಾಂಕಿನ ಕಾನೂನು ಸಲಹೆಗಾರನಾಗಿ ಕಳೆದ ಒ- ಒಂದು ಜೂನ್ ಒಂದರಿಂದ ನಮ್ಮಲ್ಲಿ ಅವರಿಗೆ ನೇಮಕಾತಿ ಮಾಡಿಕೊಳ್ಳಲಾಗಿದೆ. ಅವರ ಮುಂಬರುವ ದಿನಮಾನಗಳು ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯಲಿ ಅಂತೇಳಿ ನಾನು ಅವರನ್ನು ಅಭಿನಂದಿಸುತ್ತೇನೆ.
ನನ್ನನ್ನು ಈ ಶಾಖೆಗೆ ಕಾನೂನು ಸಲಹೆಗಾರನಾಗಿ ಮಾಡಿದ್ದಾರೆ. ಎಲ್ಲ ಶಾಖಾ ವ್ಯಾಪಾರಸ್ಥರಿಗೂ ಮತ್ತು ಆಡಳಿತ ಮಂಡಳಿಯವರಿಗೆ, ಈ ಸಿಬ್ಬಂದಿಯವರಿಗೂ ಮತ್ತು ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ.
ಪ್ರಮುಖರಾದ S B Handargal, M S Biradar, Shivaleela Biradar, S R Patil, Sadanand Patil, Basanagouda Patil, Shivaputrappa Bhutala, K S Gowdar, Nagarajagowda Biradar ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.